ಸೊ ಕನ್ನಡದಲ್ಲಿ ಈಗ ಒಂದು ಸೂಪರ್ ಡೂಪರ್ ಹಿಟ್ ಸಿನಿಮಾ ಅಂತ ಹೇಳಿದ್ರೆ ಏನು ಪಾರು ಪಾರ್ವತಿ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ, ಫ್ರೈಡೆ ರಿಲೀಸ್ ಆಗಿದೆ. ಸೊ ರಿವ್ಯೂ ಕೂಡ ತುಂಬಾ ಚೆನ್ನಾಗಿ ಇದೆ. ಸೊ ಸೋಲೋ ಟ್ರಿಪ್ ಮಾಡೋರಿಗೆಲ್ಲ ಇದೊಂದು ಸೂಪರ್ ಸಿನಿಮಾ ನೋಡೋದಕ್ಕೆ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ದೀಪಿಕಾ ದಾಸ್ ಅವ್ರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಹಾಯ್.
ಹಾಯ್, ಎಲ್ಲರೂ ಹೇಗೆ? ಸೂಪರ್ ಆಗಿದ್ದೀವಿ. ಎಲ್ಲರೂ ಹೇಗಿದ್ದಾರೆ ನಿಮ್ಮ ಟೀಮಲ್ಲಿ? ತುಂಬ ದಿನ ಆಗಿತ್ತು ಸಿಕ್ಕಿ ಆ್ಯಕ್ಚುಲಿ.
ಓಕೆ, ಸೊ ದೀಪಿಕಾ ma'am, ಈಗ ಸಿನಿಮಾ ರಿಲೀಸ್ ಆಗಿದೆ, ಏನು ಹೇಳ್ತೀರಿ, ಏನು ಸ್ಪೆಷಲ್ ಇದೆ ಸಿನಿಮಾದಲ್ಲಿ ಅಂತ?
ಸೊ ಯಾರ್ಯಾರು ಫ್ರೀ ಇದ್ದೀರಾ ಎಲ್ಲರೂ ಬಂದು ಪ್ರೋಗ್ರಾಮ್ಗೆ ಜಾಯಿನ್ ಆಗಿ.
ಸೊ ಸಿನಿಮಾ ಅಂತ ಬಂದಾಗ ಎಲ್ಲ ಒಂದು ಹೊಸ ಕಂಟೆಂಟ್ ಕೊಡಬೇಕು ಅಂತಲೇ ಎಲ್ಲರೂ ಪ್ರಯತ್ನ ಮಾಡೋದು.
We have so many competitions today.
ಅಂಥದ್ರಲ್ಲಿ ನಮ್ಮದು ಕೂಡ ತುಂಬ ಒಂದು ಒಳ್ಳೆ fresh content, especially adventure travel ಮಾಡೋರಿಗೆ ಹೇಳಿ ಮಾಡಿಸಿದಂಥ ಸಿನಿಮಾ. ಎಸ್ಪೆಷಲಿ ಈ ಏನು family ಕುತ್ಕೊಂಡು ನೋಡುವಂಥ ಸಿನಿಮಾ ನಮ್ಮದು.
So rangoli ಕಾಂಪಿಟೇಷನ್ಸ್ಗೆ ರಿಜಿಸ್ಟರ್ ಆಗಿಲ್ಲ ಅಂತ ಅಂದರೆ ನಿಮ್ಮ ಹೆಸರನ್ನ ಕೊಟ್ಟು ರಿಜಿಸ್ಟರ್ ಮಾಡಿಕೊಂಡು you can participate in the game.
ಸೊ ಹೇಗೆ ಅಂದರೆ 62 ವರ್ಷದ ಒಂದು ಏಜ್ಡ್ person, 26 ಇರುವಂಥ ಒಂದು ಯಂಗ್ ಲೇಡಿ ಹೆಂಗೆ ಟ್ರಾವೆಲ್ ಮಾಡ್ತಾರೆ, ಅದ್ರ ಮಧ್ಯದಲ್ಲಿ ಎಷ್ಟು ಏನೋ ಸೆಂಟಿಮೆಂಟ್ ಆಗಿರ್ಬೋದು, ಫನ್ ಆಗಿರ್ಬೋದು, ಅಡ್ವೆಂಚರ್ ಆಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ಎಲ್ಲವನ್ನು ತಿಳ್ಕೊಳ್ಳುವಂತಹ ಮತ್ತು ಎಲ್ಲವನ್ನು ಫೀಲ್ ಮಾಡುವಂಥ ಜಾನರ್ ಸಿನಿಮಾ ನಮ್ಮದು.
ನಮ್ಮ ಬೀದಿ ನಮ್ಮ ಹಬ್ಬ 2020-25ನೇ ಸಾಲಿನಲ್ಲಿ ಫೆಬ್ರವರಿ 2ನೇ ತಾರೀಕು ಇವತ್ತು ನಡೀತಾ ಇರೋದು.
ಸೊ ನಮ್ಮ ಸಿನಿಮಾ ಈಗ ಆಲ್ರೆಡಿ ರಿಲೀಸ್ ಆಗಿದೆ, ಥಿಯೇಟರ್ಗಳಲ್ಲಿದೆ.
ಸ್ಟೇಜ್ ಹತ್ರ ಕಾಂಪಿಟೇಷನ್ಸ್ ಎಲ್ಲ ಸ್ಟೇಜ್ ಹತ್ರ ನಡೀತಾ ಇದೆ.
ಸೊ ಎಲ್ರಿಗೂ ನಾವು ಹೇಳ್ತಾ ಇರೋದು ಒಂದು ಸರಿ ಸಿನಿಮಾ ನೋಡಿ ಅದನ್ನ ರಿವ್ಯೂ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋದು ನಿಜವಾಗ್ಲೂ ಅಗತ್ಯ.
ಸೊ ಕುಂಟೆಬಿಲ್ಲೆ ಕಾಂಪಿಟೇಷನ್ಗೆ ಯಾರ್ಯಾರಿದ್ದೀರಾ ಮಕ್ಕಳು ಎಲ್ಲರೂ ಇಲ್ಲಿ ಸ್ಟೇಜ್ ಹತ್ರ ಬರಬೇಕು.
ಆ್ಯಂಡ್ ನೋಡಿರೋ ಅಷ್ಟು ಜನನು ತುಂಬ ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ.
Number game, dice, ಕುಂಟೆಬಿಲ್ಲ, ಸಾರಿ ಕುಂಟೆಬಿಲ್ಲೆ.
ಆ್ಯಂಡ್ ಆಲ್ಸೋ ತುಂಬ ಜನಕ್ಕೆ ಸಿನಿಮಾ ಇಷ್ಟ ಆಗಿದೆ. ಆ್ಯಂಡ್ ತುಂಬ ಖುಷಿ ಇದೆ ದಟ್ ಏನೋ ಅಂಥ ಒಂದು ಸಿನಿಮಾದಲ್ಲಿ ನಾವು ಪಾರ್ಟ್ ಆಗಿರೋದು. ಸೊ ಡೆಫಿನೆಟ್ಲಿ ಒಂದು ಫನ್ ಅಡ್ವೆಂಚರ್ ಡ್ರಾಮಾ ಇರುವಂತಹ ಒಂದು ಸಿನಿಮಾನ ನಾವು ಕೊಟ್ಟಿದ್ದೀವಿ.
Okay, we going to start Zumba class,
ತುಂಬ ಖುಷಿ ಇದೆ.
okay, ನೀವು ಹೇಳ್ತಾ ಇದ್ರಿ ಎಲ್ಲ ಕಡೆ ನನ್ನ ಕಾರ್ ಕೂಡ ಟ್ರಾವೆಲ್ ಮಾಡಿದೆ, ಕಲರ್ ಎಲ್ಲ ಚೇಂಜ್ ಮಾಡಿದೆ.
Zumba session ನಾವು.
ಸೊ ಏನದು ಚೂರು ಶೇರ್ ಮಾಡೋದು?
ನಮ್ಮ ಕಾರ್ ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಸಿನಿಮಾದಲ್ಲಿ. ಒಂದು ಮಾಡಿಫೈ ಮಾಡ್ಕೊಂಡಿದ್ದೀವಿ ಒಂದು ಕಾರ್ನ.
ಸೊ ಜಿಮ್ಗೆ ಹೋಗೋರೆಲ್ಲ ಜುಂಬಾ ಇಷ್ಟಪಡ್ತಾರೆ ತುಂಬ ಜಿಮ್ಗಿಂತ, ಯಾಕಂದರೆ ತುಂಬ ಚೆನ್ನಾಗಿ dance ಆಡ್ಬೋದು.
ಆ ಕಾರಲ್ಲೇ from the beginning to almost end ತನಕನೂ ಆ ಒಂದು ಕಾರ್ನ ಪಾರ್ಟ್ ಆಗಿಟ್ಕೊಂಡು, ಅಂದರೆ ಸೋಲೋ ಟ್ರಾವೆಲ್ ಮಾಡೋರಾಗಿರ್ಬೋದು ಅಥವಾ ಈ ಎರಡು ಕ್ಯಾರೆಕ್ಟರ್ ಟ್ರಾವೆಲ್ ಮಾಡೋದು ಇಡೀ ಸಿನಿಮಾದಲ್ಲಿ ಈ ಕಾರ್ ಆಗಿರುತ್ತೆ.
ಡ್ಯಾನ್ಸ್ಗಿಂತ ಜಾಸ್ತಿ ಹುಡುಗಿರು ಇರ್ತಾರೆ ಅಂತಾನೆ ನಮ್ಮ ಹುಡುಗರು ಜಿಮ್ಮಿಗೆ ಹೋಗೋದು ಜಾಸ್ತಿ, ಹೌದಾ? ಹೌದಾ?
ಸೊ ಇದನ್ನು ಮಾಡಿಫೈ ಮಾಡಿಸಿದ್ದೀವಿ. ಆ್ಯಂಡ್ ಬೈಕು ಕೂಡ ಇರುತ್ತೆ ಅವ್ರ ಹತ್ರ.
ಸೊ ಜಿಮ್ಮಿಗೆ ಎಷ್ಟು ಜನ ಹೋಗ್ತೀರಿ ಏನ್ರಿ?
ಆ್ಯಂಡ್ ಆಲ್ಸೋ ಒಂದಷ್ಟು ಎಕ್ವಿಪ್ಮೆಂಟ್ಸ್ಗಳನ್ನ ಅವರು ಟ್ರಾವೆಲ್ ಮಾಡಿದವ್ರಿಗೆ ಗೊತ್ತಿರುತ್ತೆ, ಎಲ್ಲನೂ ಸೇಫ್ಟಿ ಸೈಡ್ ಎಲ್ಲ ತೆಗೆದಿಟ್ಕೊಂಡಿರ್ತಾರೆ.
ಕೈ ಎತ್ತಿ. ಆವಾಗಲೇ ಇಲ್ಲೆಲ್ಲ ಕೈ ಎತ್ತಿದ್ರು. ಓಕೆ, ಜಿಮ್ಮಿಗೆ ಹೋಗೋರು ಸ್ವಲ್ಪ ಜನ ಜುಂಬಾ ಕ್ಲಾಸಿಗೆ
ಸೊ ಅದೇ ರೀತಿ ಕಾರು ತುಂಬಾ ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ ನಮ್ಮ ಸಿನಿಮಾದಲ್ಲಿ.
ಸಿನಿಮಾ ಶೂಟಿಂಗು ಎಷ್ಟು ದಿನ ಆಯಿತು, ಜೊತೆಗೆ ನಿಮಗೆ ಬಂದಂತಹ ಒಂದು ಕಾಲ್ ಅಥವಾ ಒಂದು ಸ್ಪೆಷಲ್ ಫೀಡ್ಬ್ಯಾಕ್ ಸಿನಿಮಾ ನೋಡಾದ್ಮೇಲೆ ಯಾವುದು ಅಂತ?
ಅಂದರೆ ತುಂಬ ಬೇಗ ಹೋಗಿರ್ತಾರೆ. ಆಲ್ರೆಡಿ 8 ಗಂಟೆಗಿದ್ರೆ ಕ್ಲಾಸು 7:30ಗೆ ಹೋಗ್ಬಿಟ್ಟಿರ್ತಾರೆ. Okay, let's welcome Raghu.
ನಾವು 108 days ಸಿನಿಮಾನ ಶೂಟ್ ಮಾಡಿದ್ದೀವಿ. ಇದ್ರ ಜೊತೆಗೆ ಸಿನಿಮಾ ನೋಡಿದವರು ತುಂಬ ತುಂಬ ಇಷ್ಟಪಟ್ಟಿದ್ದಾರೆ. ಒಬ್ರಿಗೂ ಕೂಡ ಬೋರ್ ಆಗಿಲ್ಲ cinema. And from the beginning to end ತನಕ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋದೇ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಆ್ಯಂಡ್ ಸಾಂಗ್ಸ್ಗಳನ್ನ ತುಂಬಾ ಇಷ್ಟಪಟ್ಟಿದ್ದಾರೆ. ಎಸ್ಪೆಷಲಿ ಒಂದು ಕಲರ್ ಸಾಂಗ್ ಬರುತ್ತೆ. ಆ ಕಲರ್ ಸಾಂಗ್ ಆ್ಯಕ್ಚುಲಿ ಇವತ್ತು ರಿಲೀಸ್ ಮಾಡ್ತಾ ಇದೀವಿ ಅದು 10 ಗಂಟೆಗೆ.
ಮ್ಯಾಮ್, ನಿಮಗೆ ಸಿನಿಮಾ ನೋಡಿ ಯಾರಾದರೂ ಕಾಲ್ ಮಾಡಿದ್ದು ಅಥವಾ ಸ್ಪೆಷಲ್ ಕಾಲ್ ಇಂಡಸ್ಟ್ರಿಯಿಂದ ಖುಷಿ ಆಗಿದ್ದು, ಓಕೆ ಈ ಸಿನಿಮಾ ಮಾಡಿದ್ದಕ್ಕೂ ನನಗೆ ತುಂಬ ಒಳ್ಳೆ ಅನಿಸ್ತು ಅಂತ ಯಾವ್ದು ಅನ್ಸಿತ್ತು?
ಆ್ಯಕ್ಚುಲಿ ನೋಡ್ತಾ ಇದ್ದಾರೆ ದಿನ ದಿನ ಏನೋ ಎಲ್ಲರೂ ರಿವ್ಯೂಸ್ಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ Ashwini ma'am ಕೂಡ ಶೇರ್ ಮಾಡಿದ್ರು ಅವರ ಒಂದು ಏನೋ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ that ಏನೋ ಈ ಸಿನಿಮಾನ ನೋಡಿ ಅಂತ.
So I request Channegowda sir, Chief Editor of Vijayavani, to please come on the dais.
ಯಾಕೆ ಅಂತ ಅಂದರೆ ಅವರು ಒಂದು ಟ್ರೇಲರ್ನ ನೋಡಿದರು. so ಟ್ರೇಲರ್ನ ನೋಡಿ ತುಂಬ ಇಷ್ಟ ಆಗಿ ಆ್ಯಕ್ಚುಲಿ ಎಲ್ರಿಗೂ ನೋಡಿ ಅಂತ ಹೇಳಿದ್ರು.
Sir, please ವೇದಿಕೆ ಮೇಲೆ ದಯಮಾಡಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
And also couple of my friends, ನಾನು ವರ್ಕ್ ಮಾಡಿದಂಥವ್ರು, ಅವರು ಕೂಡ ಸಿನಿಮಾನ ನೋಡಿದ್ದಾರೆ.
ನಮ್ಮೊಂದಿಗಿದ್ದಾರೆ ಇವತ್ತು ಚೀಫ್ ಗೆಸ್ಟ್ KN Channegowda sir, Vijayavani ದಿನಪತ್ರಿಕೆ.
ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಬಿಟ್ಟು ನನಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ಫೈಟ್ಸು ಅದೆಲ್ಲ ಸೀನ್ ಬಂದಿರೋ ಮೂಮೆಂಟ್ಗಳನ್ನ ತುಂಬಾ ಇಷ್ಟಪಟ್ಟಿದ್ದಾರೆ.
ನಿಮ್ಮ ಫೇವ್ರೆಟ್ ಸೀನ್ ಯಾವುದು ಸಿನಿಮಾದಲ್ಲಿ?
ಸೊ ಇಷ್ಟೊತ್ತು ನಮಗೆ ಯೋಗ ಹೇಗೆ ಲೈಫಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಂತಹ
ನನ್ನ ಫೇವ್ರೇಟ್ ಅಂದರೆ ಒಂದು ತುಂಬ ಇದೆ ಆ್ಯಕ್ಚುಲಿ. ಅದರಲ್ಲಿ ನಾನು ಪಿಕ್ ಮಾಡೋದಂದ್ರೆ ನನ್ನ ಇಂಟ್ರೊಡಕ್ಷನ್ ಫಸ್ಟ್ ಇಷ್ಟ, ಫೈಟ್ ಇಷ್ಟ. ಎಸ್ಪೆಷಲಿ ನಂಗೆ ತುಂಬ ಇಷ್ಟ ಆಗೋದು ಒಂದು ಬೈಕರ್ಸ್ ಮತ್ತು ಒಂದು ಕಾರು ಎಂಟ್ರ್ ಆಗತ್ತೆ ಸೀನಲ್ಲಿ, ಆಲ್ಮೋಸ್ಟ್ ನಿಯರ್ ಕ್ಲೈಮ್ಯಾಕ್ಸ್ ಹತ್ರ.
ಮಾದೇಗೌಡ, ಗುಣಶೇಖರ್ ಹಾಗೂ ತಡಪತ್ರಿ ಅವ್ರನ್ನ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆ ಎಂಟ್ರಿ ಸೀನ್ ಸಕ್ಕತ್ ಇಷ್ಟ ನನಗೆ, ತುಂಬ ತುಂಬ ಇಷ್ಟ.
ಸೊ ಫೈನಲಿ ಜನ ಈ ಒಂದು ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡ್ಬೇಕಂದ್ರೆ ಏನು ಹೇಳ್ತೀರಿ?
ಮಾದೇಗೌಡ, ಗುಣಶೇಖರ್ ಹಾಗೂ ತಡಪತ್ರಿ ಸರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಏನು ಯಾವ ಮೆಸೇಜ್? ಪೈಸಾ ವಸೂಲ್. ಯಾಕಂದ್ರೆ ಮೇಡಮ್, ಈಗ ಕನ್ನಡದಲ್ಲಿ ಸಿನಿಮಾ ಬರ್ತಿಲ್ಲ, ಚೆನ್ನಾಗಿಲ್ಲ, ಆ ಜಾನರ್ ಇಲ್ಲ, ಇದಿಲ್ಲ, ತುಂಬ ಕಂಪ್ಲೇಂಟ್ಸ್ ಮಾಡ್ತಾರೆ, ಕೂತ್ಕೊಂಡು ನೋಡೋ ಥರ ಸಿನಿಮಾಗಳೇ ರಿಲೀಸ್ ಆಗ್ತಾ ಇಲ್ಲ ಅಂತ ಏನು ಹೇಳ್ತೀರಿ ಈಗ?
ಇಲ್ಲ, ಖಂಡಿತವಾಗ್ಲೂ ಅಂಥ ಒಂದು ಒಪಿನಿಯನ್ಸ್ಗಳು ಒಂದಷ್ಟು ಸಿನಿಮಾಗಳಿಂದ ಬಂದಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಈಗ ನಮ್ಮ ಸಿನಿಮಾ ನೋಡಿ ಈ ತಪ್ಪನ್ನ ಮಾಡಬೇಡಿ. ನೀವೆಲ್ಲರೂ ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀರಾ, ಸಿನಿಮಾ ಚೆನ್ನಾಗಿರೋದು ಬರ್ತಲ್ಲ, ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ. ನಮ್ಮ ಸಿನಿಮಾ ಮಾಡಿದ್ದೀವಿ, ಖಂಡಿತವಾಗ್ಲೂ ಬಂದು ನೋಡಿ. ಆಮೇಲೆ ಇಲ್ಲ ಅಂತಂದ್ರೆ ಇದೇ ರಿವ್ಯೂನ ನನಗೆ ಟ್ಯಾಗ್ ಮಾಡಿಬಿಟ್ಟು ಹಾಕ್ಬಿಡಿ ದಟ್ ಏನೋ ನೀವು ಅದೇ ಥರ ಡಬ್ಬಾ ಸಿನಿಮಾ ಮಾಡಿದ್ದೀರಾ ಅಂತ. ನಮ್ಗೆ ನಿಜವಾಗ್ಲೂ ಬೇಜಾರು ಮಾಡ್ಕೊಳ್ಳಲ್ಲ. ಒಳ್ಳೆ ಸಿನಿಮಾ ಬಂದಾಗ ಅಟ್ಲೀಸ್ಟ್ ನೋಡಿ ಎನ್ಕರೇಜ್ ಮಾಡಿ ಅಂತ ಮಾತ್ರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ನೆಕ್ಸ್ಟ್ ಟ್ರಿಪ್ ಯಾವ ಕಡೆ? ಈಗಷ್ಟು ರೀಸೆಂಟಾಗಿ ಮದುವೆ ಕೂಡ ಆಗಿದ್ದೀರಿ, ಏನು ಹೇಗೆ ಅನಿಸ್ತಾ ಇದೆ? ಆ ಲೈಫ್ ಹೇಗಿದೆ, ಪರ್ಸನಲ್ ಲೈಫ್?
ರೀಸೆಂಟಾಗಿ ಏನಿಲ್ಲ, ಒಂದು ವರ್ಷ ಆಯಿತು ಮದುವೆ ಆಗಿ ಆಲ್ಮೋಸ್ಟ್.
1 ಇಯರ್ ಆಯ್ತಾ? ಗೊತ್ತಾಗಿಲ್ಲ.
1 ಇಯರ್ ಆಯಿತು, ಹೌದು, ಮಾರ್ಚ್ 1.
1 ಇಯರ್ ಆಯ್ತು ಅನ್ಸ್ತಾ ನಿಮ್ಗೆ? ಹೇಗೆ
ಅಂದರೆ ಇನ್ನೊಂದು ತಿಂಗಳಿಗೆ, ಇನ್ನೊಂದು ತಿಂಗಳಲ್ಲಿ ಒಂದು ವರ್ಷ ಆಗತ್ತೆ ಮದುವೆ ಆಗಿ.
ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್, ಇಷ್ಟೊತ್ತು ನಮಗೆ ಯೋಗ ಬಗ್ಗೆ ತಿಳಿಸ್ಕೊಟ್ಟದಕ್ಕೆ ಹಾಗೂ ಯಾವ್ಯಾವ ಆಸನಗಳು ಹೇಗೆ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟದಕ್ಕೆ ಧನ್ಯವಾದಗಳು sir.
ತುಂಬ ಚೆನ್ನಾಗಿದೆ, ಆರಾಮಾಗಿದೆ and feeling good, very supportive ಅಂತ ಅನಿಸುತ್ತೆ ಅವರು ಕೂಡ. ಆ್ಯಂಡ್ ಆಲ್ಸೋ next trip ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಪ್ಲ್ಯಾನ್ಸ್ ಥರ ಇಲ್ಲ, ಬಟ್ ನೋಡೋಣ, ಒಂದಷ್ಟು ಪ್ಲ್ಯಾನ್ಸ್ಗಳಿದೆ.
Thank you sir, thank you so much.
Sudden trip always makes you better. ನಮ್ಮ ಸಿನಿಮಾದಲ್ಲೂ ಕೂಡ ನಾವು ಈಗ ಇದನ್ನು ರಿಯಲಿಸ್ಟಿಕ್ಕಾಗಿ ನಾವು ಏನೋ ತೊಗೊಂಡು ಬಂದಿದ್ದೀವಿ.
Okay, Zumba session ಅನ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಜೊತೆಗಿದ್ದಾರೆ ರಘು ಅವರು, TKDಯ ಥರ್ಡ್ ಸೀಸನ್ ರನ್ನರ್ ಅಪ್, ಜೋಡಿ ಸವಾಲಲ್ಲಿ winner ಆಗಿದ್ರು ಇವರು 2008ರಲ್ಲಿ, ಹಾಗೂ Karate
ಆ್ಯಂಡ್ ಆಲ್ಸೋ ನನಗೂ ಪರ್ಸ್ನಲ್ ಆಗಿ ಟ್ರಾವೆಲಿಂಗ್ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಹೇಳೋದು, sudden plans always make you feel good. So ಸಡನ್ನಾಗಿ ಮಾಡ್ತೀವಿ plans. Yes, thank you.
So ಇದಿಷ್ಟು ಕೂಡ ದೀಪಿಕಾ ದಾಸ್ ಅವರ ಮಾತು.
ಕೊರಿಯೋಗ್ರಾಫರ್ ಕೂಡ ಆಗಿದ್ದಾರೆ ಇವರು.
ಸಿನಿಮಾ ತುಂಬಾ ಚೆನ್ನಾಗಿದೆ, ಯಾಕಂತ ಹೇಳಿ ಅವರೇ ಹೇಳಿದ್ರು, ಚೆನ್ನಾಗಿಲ್ಲ ಅಂದ್ರೆ ನನಗೆ ಟ್ಯಾಗ್ ಮಾಡಿ ಅಂತ.
ದಯಮಾಡಿ ಚಪ್ಪಾಳೆಯನ್ನು ತಟ್ಟಿ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. Come on, all of you, put your hands together.
so ನೀವು ಕೂಡ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ. ಕ್ಯಾಮ್ರಾ Person Srinath ಜೊತೆ ಭೂಮಿಕಾ ವಿ, vijayavani, ಬೆಂಗಳೂರು.